Every good work begins with God's help, and by His grace, a dream has come true. With hearts full of gratitude, we joyfully open Asare Old Age Home, a place built on love, care, and compassion. Here, every elder will find comfort, every soul will be valued, and every heart will feel at home. Asare is more than a building. It is God's gift, a home of dignity and hope for those who once cared for us. We thank the Almighty for guiding every step, and we invite you to join us in this journey of love. Welcome to Asare Old Age Home, where God's grace becomes comfort for our elders.
ನಾವು ದೇವರ ಚಿತ್ತದ ಪ್ರಕಾರ ನಾವು ನಡೆಯುವುದಾದರೆ, ನಾನು ನಿಮ್ಗೆ ಹೇಳ್ತೇನೆ, ಮುಚ್ಚಿರ್ತಕ್ಕಂಥ ಬಾಗಿಲು ಎಲ್ಲವೂ ತೆರೆಯಲ್ಪಡುತ್ತೆ. ಅದಕ್ಕೆ ಪವಿತ್ರಾತ್ಮನ ದೇವರು ನಮಗೆ ಹೇಳ್ತಾ ಇದ್ದಾರೆ, ಕೊಲೊಸ್ಸೆ 1:9 ಹೇಳ್ತಾರೆ, ನಾವು ಮೊದಲು ದೇವರ ಚಿತ್ತವನ್ನ ಅರಿತುಕೊಳ್ಳಬೇಕು. ದೇವರು ನನ್ನನ್ನು ಕುರಿತು ಏನು ಉದ್ದೇಶ ಇಟ್ಟಿದ್ದಾರೆ, ದೇವರು ನನ್ನನ್ನು ಕುರಿತು ದೇವರ ಆಲೋಚನೆ ಏನು, ನನ್ನನ್ನು ಕುರಿತಾದಂಥ ದೇವರ ಚಿತ್ತ ಏನು, ನಮ್ಮಪ್ಪ ನನ್ನ ಮೇಲೆ ಏನು ಆಸೆ ಇಟ್ಟಿದ್ದಾರೆ, ನನ್ನ ಅಪ್ಪ ನನ್ನ ಮೇಲೆ ಏನು ಕನಸನ್ನು ಕಾಣ್ತಾ ಇದ್ದಾರೆ, ಅದೇ ದೇವರ ಚಿತ್ತ. ಈ ವಾಕ್ಯ ಹೇಳ್ತದೆ, ಕೊಲೊಸ್ಸೆ 1:9 ಓದುವಾಗ ದೇವರ ವಾಕ್ಯ ಹೇಳ್ತದೆ, ಆದ ಕಾರಣ
ಆದ ಕಾರಣ ನಾವು ನಿಮ್ಮ ಸುದ್ದಿಯನ್ನು ಕೇಳಿದ ದಿವಸದಿಂದ ನಿಮಗೋಸ್ಕರ ಪ್ರಾರ್ಥಿಸುವುದನ್ನು ಬಿಡದೆ, ನೀವು ಸಕಲ ಆತ್ಮೀಯ ಜ್ಞಾನವನ್ನು ಗ್ರಹಿಕೆಯನ್ನು ಹೊಂದಿ, ಕರ್ತನ ಚಿತ್ತದ ವಿಷಯವಾದ ತಿಳುವಳಿಕೆಯಿಂದ ತುಂಬಿಕೊಂಡು ಆತನಿಗೆ ಯೋಗ್ಯರಾಗಿ ನಡೆದು ಎಲ್ಲ ವಿಧದಲ್ಲಿ ಆತನನ್ನು ಸಂತೋಷಪಡಿಸುವವರಾಗಿರಬೇಕು.
ಸಾಕು. ದೇವರ ಚಿತ್ತ ಏನು ಎಂಬುದನ್ನ ಅರಿತುಕೊಳ್ಬೇಕಂತೆ. ಇವತ್ತು ಅನೇಕರಿಗೆ ದೇವರ ಚಿತ್ತ ಅಂತಕ್ಕಂಥ ಏನು ಅನ್ನೋ ಒಂದು ಗ್ರಹಿಕೆನೇ ಇಲ್ಲ. ಮೊದಲು ದೇವರ ಚಿತ್ತವನ್ನ ನೀವು ಅರಿತುಕೊಂಡ್ಬಿಟ್ರೆ ನಿಮ್ಮ ಜೀವನದಲ್ಲಿ ಅದ್ಭುತವನ್ನು ಕಾಣ್ತೀರಾ. ಇಂದು ಅನೇಕರು ನಾವು ಆಲಯಕ್ಕೆ ಬರ್ತೀವಿ, ದೇವರನ್ನ ಆರಾಧನೆ ಮಾಡ್ತೀವಿ, ಹೋಗ್ತೀವಿ. ಆದ್ರೆ ನನ್ನನ್ನು ಕುರಿತು ದೇವರ ಚಿತ್ತ ಏನು? ನಾನು ದೇವರ ಚಿತ್ತದಲ್ಲಿ ಇದ್ದೀನಾ? ಹಲ್ಲೆಲೂಯಾ, ಆಮೆನ್. ದೇವರ ಮಾರ್ಗದಲ್ಲಿ ಇದ್ದೀನಾ? ದೇವರು ಬಯಸ್ತಕ್ಕಂಥ ರೀತಿಯಲ್ಲಿ ನಾನು ಬಾಳ್ತಾ ಇದ್ದೀನಾ?
ಇಲ್ಲಿ ಪ್ರಶ್ನೆ ಬರ್ತದೆ. ಹಾಗೆ ಕೇಳ್ತಾರೆ, ದೇವರ ಚಿತ್ತವನ್ನು ಅರಿತು. ಎಫೆಸಿಯ 5:17 ಓದುವಾಗ,
ಬುದ್ಧಿಹೀನರಾಗಿ ನಡೆಯದೆ ಕರ್ತನ ಚಿತ್ತವೇನೆಂಬುದನ್ನು ವಿಚಾರಿಸಿ ತಿಳಿದವರಾಗಿರ್ರಿ.
ಮೊದಲು ಕರ್ತನ ಚಿತ್ತ ಏನೆಂಬುದನ್ನ ತಿಳ್ಕೊಳ್ರಿ. ನಾವು ರಕ್ಷಣೆ ಹೊಂದಿದ ಮೇಲೆ ಅಥವಾ ರಕ್ಷಣೆ ಹೊಂದೋದಕ್ಕೆ ಮುಂಚಿತವಾಗಿ ದೇವರ ಚಿತ್ತ ಏನು? ರಕ್ಷಣೆ ಹೊಂದಿದ ಮೇಲೆ ದೇವರ ಮಾರ್ಗದಲ್ಲಿ ಇದೀವಾ? ಹಲ್ಲೆಲೂಯಾ, ಆಮೆನ್. ದೇವರ ವಾಕ್ಯ ಹೇಳ್ತದೆ, ಮತ್ತಾಯ 7:21 ದೇವರ ವಾಕ್ಯ ಹೇಳ್ತದೆ, ನಾವು ನಮ್ಮ ದೇವರನ್ನ ಅಲ್ಲ ದೇವರೇ ದೇವರೇ ಹಲ್ಲೆಲೂಯಾ ಹಲ್ಲೆಲೂಯಾ ಆಮೆನ್ ಸ್ವಾಮಿ ಸ್ವಾಮಿ ಅನ್ನೋರು ಎಲ್ಲರೂ ಕೂಡ ಪರಲೋಕ ರಾಜ್ಯದೊಳಗೆ ಹೋಗೋದಿಲ್ಲ. ಓದಿ.
ನನ್ನನ್ನು ಸ್ವಾಮಿ ಸ್ವಾಮಿ ಅನ್ನುವವರೆಲ್ಲರೂ
ನನ್ನನ್ನು ಸ್ವಾಮಿ ಸ್ವಾಮಿ ಅನ್ನೋರು ಎಲ್ಲರೂ
ಪರಲೋಕ ರಾಜ್ಯದಲ್ಲಿ ಸೇರುವರೆಂದು ನೆನೆಸಬೇಡಿರಿ.
ನೆನೆಸಬೇಡ್ರಿ.
ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವವನೇ ಪರಲೋಕ ರಾಜ್ಯಕ್ಕೆ ಸೇರುವನು.
ಆಮೇನ್, ಹಲ್ಲೆಲೂಯಾ, ಆಮೇನ್. ಎಲ್ಲಾ ಕ್ರೈಸ್ತರು ಪರಲೋಕ ಹೋಗ್ತಾರೆ ಅಂತ ಹೇಳಕ್ಕಾಗಲ್ಲ. ವಿಶ್ವಾಸಿಗಳು ಹೋಗಬಹುದು, ವಾಕ್ಯದ ಪ್ರಕಾರ ನಡೆದ್ರೆ. ಇವತ್ತು ನಾವು ದೇವರನ್ನ ಯೇಸುವೇ ದೇವರು, ಹಲ್ಲೆಲೂಯಾ, ಆಮೇನ್, ನಿಮಗೆ ಸ್ತೋತ್ರ ಉಂಟಾಗಲಿ ನಾವು ಹೇಳ್ತೇವೆ. ಆದರೆ ದೇವರ ಮಾರ್ಗದಲ್ಲಿ, ದೇವರು ಬಯಸಿದ ಮಾರ್ಗದಲ್ಲಿ, ದೇವರ ಚಿತ್ತದಲ್ಲಿ, ದೇವರಿಗೆ ಪ್ರಿಯವಾಗಿ, ದೇವರಿಗೆ ಮೆಚ್ಚುಗೆಯಾಗಿ ನಾವು ಜೀವಿಸ್ತಾ ಇದ್ದೇವೆಯೇ? ನಮ್ಮ ಮಾತಿನಿಂದ ದೇವರಿಗೆ ಮೆಚ್ಚುಗೆನಾ? ನಮ್ಮ ನಡತೆ ದೇವರಿಗೆ ಮೆಚ್ಚುಗೆನಾ? ನಮ್ಮ ಬದುಕು ದೇವರಿಗೆ ಮೆಚ್ಚುಗೆನಾ? ನಮ್ಮ ಶೈಲಿ ದೇವರಿಗೆ ಮೆಚ್ಚುಗೆನಾ? ನಮ್ಮ ಜೀವನ ದೇವರಿಗೆ ಮೆಚ್ಚುಗೆ ಆಗಿದೆಯಾ? ಹಲ್ಲೆಲೂಯಾ. ದೇವರು ಮೆಚ್ಚತಕ್ಕಂಥ ಮಾರ್ಗದಲ್ಲಿ, ದೇವರಿಗೆ ಪ್ರಿಯವಾದಂಥ ಮಾರ್ಗದಲ್ಲಿ ನಾವು ನಡೆಯಬೇಕು. ಅದಕ್ಕೆ ನಾವು ಕರೆಯಲ್ಪಟ್ಟಿದ್ದೇವೆ. ಎಷ್ಟು ಜನಕ್ಕೆ ಅರ್ಥ ಆಗ್ತಾ ಇದೆ? ಹಲ್ಲೆಲೂಯಾ. ನೀವು ದೇವರ ಚಿತ್ತದಲ್ಲಿ ಅಂದ್ರೆ ದೇವರ ವಾಕ್ಯವನ್ನ, ದೇವರ ವಾಕ್ಯದ ಮಾರ್ಗದಲ್ಲಿ ನಡೆದರೆ ಮಾತ್ರ ಪರಲೋಕದೊಳಗೆ ಹೋಗಲಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ವಂಚಿತರಾಗ್ತೀರ. ನಾವು ಆಲಯಕ್ಕೆ ಯಾಕೆ ಬರ್ತಾ ಇದ್ದೀವಿ? ಯೇಸು ಸ್ವಾಮಿ ಯಾಕೆ ನಂಬಿದ್ದೀವಿ? ನಮಗೊಂದು ನಿತ್ಯ ಜೀವ ಇದೆ. ಹಲ್ಲೆಲೂಯಾ. ಅದನ್ನ ನಾವು ಪಡ್ಕೊಳ್ಬೇಕಾದ, ಒಳಗೆ ಪ್ರವೇಶಿಸಬೇಕಾದ್ರೆ ನಾವು ದೇವರ ಚಿತ್ತದ ಪ್ರಕಾರ ನಡೆಸಬೇಕು. ನನ್ನನ್ನ ಸ್ವಾಮಿ ಸ್ವಾಮಿ, ನನ್ನನ್ನು ಯೇಸು ಯೇಸು ಅನ್ನೋರು ಯಾರೂ ಕೂಡ ಹೋಗಲ್ಲ. ಈ ಲೋಕದಲ್ಲಿ ನೋಡಿ ಎಷ್ಟೋ ಜನ ಯೇಸು ಯೇಸು ಅಂತ ಹೇಳ್ತಾ ಇರ್ತಾರೆ, ಅವರೆಲ್ಲ ಹೋಗ್ಬಿಡ್ತಾರ? ನೀವು ಅದೇ ಕೆಟಗರಿನ, ನೀವು ಅದೇ ಗುಂಪಿಗೆ ಸೇರ್ತೀರಾ, ಅಲ್ಲ ಒಂದು ಹೆಜ್ಜೆ ಮುಂದೆ ಬರ್ತೀರಾ? ದೇವರ ಚಿತ್ತವನ್ನ ನೀವು ನಡೆಸ್ತಕ್ಕಂಥವರ, ದೇವರ ಚಿತ್ತವನ್ನು ಅನುಸರಿಸಿ ನಡೆಯತಕ್ಕಂಥ ನಂಬಿಕಸ್ಥರಾದಂಥ ವಿಶ್ವಾಸಿಗಳ, ಅಥವಾ ಯಾವುದೋ ಲೋಕದ ಕೆಲವು ಆಶೀರ್ವಾದಗಳಿಗೋಸ್ಕರ ಸ್ವಾಮಿ ಸ್ವಾಮಿ ಯೇಸು ಯೇಸು ಅಂತ ಹೇಳ್ತೀರಾ?
ಇಲ್ಲಿ ಗಮನಿಸಬೇಕು. ಈ ಲೋಕದಲ್ಲಿ ಇರೋ ತನಕ ನಾವು ಕಷ್ಟಪಡಲೇಬೇಕು, ಬೆವರು ಸುರಿಸಲೇಬೇಕು, ತಪ್ಪಿದ್ದಲ್ಲ. ಆದರೆ ಯಾರೂ ಈ ಭೂಮಿ ಮೇಲೆ ನಿರಂತರ ಅಲ್ಲ. ಒಂದಿನ ನಾವು ಈ ಭೂಮಿಯನ್ನು ಬಿಡಬೇಕಾಗತ್ತೆ. ಅದಕ್ಕೋಸ್ಕರ ಯೇಸು ಸ್ವಾಮಿ ನಮಗೊಂದು ಸ್ಥಳವನ್ನು, ಈ ಆತ್ಮ ಅಲ್ಲಿ ಒಳಗೆ ಹೋಗ್ಲಿಕ್ಕೆ ಒಂದು ಸ್ಥಳವನ್ನು ಸಿದ್ಧ ಮಾಡಿಟ್ಟಿದ್ದಾರೆ. ನಾನು ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿಗೆ ಹೋಗೋರು ಯಾರಂತ ಹೇಳಿದ್ರೆ ದೇವರ ಚಿತ್ತ ನೆರವೇರಿಸು. ಹಾಗಾಗಿ ಹೇಳ್ತಾರೆ, ದೇವರ ಚಿತ್ತದ ಪ್ರಕಾರ ನಡೀರಿ. ರೋಮ 12:2 ದೇವರ ವಾಕ್ಯ ಹೇಳ್ತದೆ. ರೋಮ 12, ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ.
ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ,
ನೋಡಿ, ದೇವರ ಚಿತ್ತ ಮಾಡ್ತಕ್ಕಂಥವನು ಏನ್ ಹೇಳ್ತಿದ್ದಾರೆ ವಾಕ್ಯವನ್ನು ಗಮನಿಸ್ರಿ. ವಾಕ್ಯ ಹೇಳ್ತದೆ, ಇಹಲೋಕದ
ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿರ್ರಿ.
ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವ. ನಮ್ಮ ನೋಡಿದ್ರೆ ಯೇಸು ಸ್ವಾಮಿ ನೋಡಿದೆ. ನಮ್ಮ ಮಾತು ದೇವರ ಮಾತಾಗಿರ್ಬೇಕು. ನಮ್ಮ ನಡೆ ಯೇಸುವಿನ ನಡೆಯಾಗಿರಬೇಕು. ನಡೆಯಲ್ಲಿ, ನುಡಿಯಿನಲ್ಲಿ, ಮಾತಿನಲ್ಲಿ ಯಾರನ್ನ ಕಾಣಬೇಕು? ಪ್ರಪಂಚವನ್ನು ಕಾಣಬಾರ್ದು. ಅರ್ಥ ಆಗ್ತದೆ? ನಾವು ಧರಿಸ್ತಕ್ಕಂಥ ಬಟ್ಟೆ ಇದರಲ್ಲೂ ಕೂಡ ಯಾರನ್ನು ಕಾಣಬೇಕು? ದೇವರ ನಾಮ ಮಹಿಮೆ ಆಗ್ಬೇಕು. ಇಲ್ಲಿ ಏನ್ ಹೇಳ್ತಿದ್ದಾರೆ? ಲೋಕದ ನಡವಳಿಕೆಯನ್ನು ಅನುಸರಿಸಬೇಡ್ರಿ. ನೋಹ ಲೋಕದಲ್ಲಿದ್ದ, ಅವನು ಇರ್ಬೇಕಾರೆ ಆ ದೇಶದ ಜನ ಎಲ್ಲರೂ ಕೂಡ ಪಾಪದ ಲೋಕ. ಅವನು ಆ ಪಾಪದ ಕಾರ್ಯವನ್ನು ಅನುಸರಿಸಲಿಲ್ಲ. ದೇವರ ಚಿತ್ತಕ್ಕೆ ತನ್ನನ್ನು ಅರ್ಪಣೆ ಮಾಡಿದ್ದ, ಪರಿಶುದ್ಧವಾಗಿದ್ದ, ದೇವರಿಗೆ ವಿಧೇಯನಾಗಿದ್ದ. ಲೋಕ ಕುಣಿಯ ರೀತಿ ಕುಣಿಯಲಿಲ್ಲ, ಲೋಕ ಧರಿಸೋ ರೀತಿಯಲ್ಲಿ ಬಟ್ಟೆಗಳನ್ನು ಧರಿಸ್ತಿರ್ಲಿಲ್ಲ, ಲೋಕದವರು ಉಪಯೋಗಿಸ್ತಕ್ಕಂಥ ಹೊಲಸು ಮಾತುಗಳನ್ನು ತನ್ನ ಬಾಯಿನಲ್ಲಿ ಅವನು ಉಪಯೋಗಿಸಲಿಲ್ಲ. ನಾವು ಹೇಗಿದ್ದೇವೆ? ಇದ್ದೀರಾ? ಇಲ್ಲಿ ವಾಕ್ಯ ಹೇಳ್ತದೆ, ನೀವು ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ಅನ್ಯಾಯ, ಮೋಸ, ಸುಳ್ಳು, ಒಂದಕ್ಕೆ ಡಬಲ್ ಮದುವೆ, ಮೋಸ ಮಾಡೋದು, ಹೆಂಡತಿಗೆ ಮೋಸ, ಗಂಡನಿಗೆ ಮೋಸ, ತಂದೆ ತಾಯಿಗೆ ಮೋಸ, ಸರ್ಕಾರಕ್ಕೆ ಮೋಸ, ಲಂಚ. ಇದೀರಾ? ಹಾಗೆ ಇಹಲೋಕದ ಮಕ್ಕಳಂತೆ ಬಾಳ್ಬೇಡಿ, ನಾವು ಪರಲೋಕದ ಮಕ್ಕಳು, ಆ ಭಾವವುಳ್ಳವರಾಗಿರಿ.
ಹೀಗಾದರೆ ದೇವರ ಚಿತ್ತಕ್ಕನುಸಾರವಾದದ್ದು, ಅಂದರೆ ಉತ್ತಮವಾದದ್ದು, ಮೆಚ್ಚುಗೆಯಾದದ್ದು, ದೋಷವಿಲ್ಲದ್ದು ಯಾವ ಯಾವುದೆಂದು ವಿವೇಚಿಸಿ ತಿಳುಕೊಳ್ಳುವಿರಿ.
ಅಂದರೆ ಉತ್ತಮವಾದದ್ದು, ಮೆಚ್ಚುಗೆಯಾದದ್ದು, ದೋಷವಿಲ್ಲದ್ದು. ಅಂಗಡಿಗೆ ಹೋದ್ರೆ ಬದನೆಕಾಯಿ ಚೆನ್ನಾಗಿದೆಯಾ, ಅಂಗಡಿಗೆ ಹೋದ್ರೆ ಬೆಂಡೆಕಾಯಿ ಚೆನ್ನಾಗಿದ್ಯಾ, ಈ ಕಡೆ ಬಂದ್ರೆ ತೊಂಡೆಕಾಯಿ ಚೆನ್ನಾಗಿದ್ಯಾ? ಇದ್ದೀರಾ? ಹೌದಲ್ವಾ? ಹಾಗಾದ್ರೆ ದೇವರ ಚಿತ್ತ ಯಾವುದು? ನಾನು ಹೋಗ್ತಿರ್ತಕ್ಕಂಥ ಮಾರ್ಗ ಇದು ದೇವರಿಗೆ ಪ್ರಿಯನಾ? ನಾನು ಇವನು ಮದುವೆ ಮಾಡ್ತೀನಿ, ಇವನ ಈ ಹೆಣ್ಣು ಅಥವಾ ಈ ಜೋಡಿ, ಆಮೇ ಇದು ದೇವರ ಚಿತ್ತನಾ? ಪ್ರಾರ್ಥನೆ ಮಾಡ್ಬೇಕು ದೇವ್ರ ಹತ್ರ. ದೇವರ ಚಿತ್ತ ತಕ್ಷಣ ನಮ್ಗೆ ಗೊತ್ತಾಗಲ್ಲ. ನಾವು ದೇವರ ಪಾದದಲ್ಲಿಟ್ಟಪ್ಪ ನಿಮ್ಮ ಚಿತ್ತದಲ್ಲಿ ನಡೆಸಪ್ಪ ಅಂತ ನೀವು ಪ್ರಾರ್ಥನೆ ಮಾಡ್ತಾ ಬಂದ್ರೆ ಅದು ರಹಸ್ಯ, ಕೊನೆಗೆ ಗೊತ್ತಾಗತ್ತೆ ಇದು ದೇವರ ಚಿತ್ತ ಅಂತೇಳಿ. It is secret. ಹೋಗ್ತಾ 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 ಕರ್ತನು ನಿಧಾನವಾಗಿ ಅದನ್ನ ಆ ಕಡೆ ನಡೆಸ್ತಾನೆ. ನಾವು ಅವಸರ ಪಡಬಾರ್ದು. ಅರ್ಥ ಆಗ್ತಾ ಇದೆ? ಎಷ್ಟು ಜನಕ್ಕೆ ಅರ್ಥ ಆಗ್ತಾ ಇದೆ? ಏನ್ ಹೇಳ್ತಾರೆ? ಈಗ ಲೋಕದಂತೆ ಆ ಪ್ರೀತಿ, ಈ ಲೋಕದಂತೆ ಲವ್, ಅದು ಇದು ಮಾಡ್ಕೊಂಡು ಹಾಳಾಗಬೇಡಿ. ಇಲ್ಲಿ ಹೇಳ್ತಾರೆ, ಈಗ ಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು, ನೂತನ ಮನಸ್ಸು, ರಕ್ಷಣೆ ಹೊಂದಿದ್ದೀರಾ? ನೂತನ ಮನಸ್ಸು ಹೊಂದ್ಕೊಂಡಿದ್ದೀರಾ? ನಿಮ್ಮ ಗುಣ ಬದಲಾಗಿದೆಯಾ? ನಿಮ್ಮ ಶೈಲಿ ಬದಲಾಗಿದೆಯಾ? ಹಳೆಯ ಜೀವನ, ಹಳೆಯ ಮಾತುಗಳು, ಹಳೆಯ ಪಾಪಗಳು, ಹಳೆಯ ಅನ್ಯಾಯಗಳು, ಮೋಸ, ಆ ಕಪಟ, ಆ ಕಹಿ ಎಲ್ಲ ಬಿಟ್ಟು ಹೋಗಿದೆಯಾ? ಇನ್ನು ಆ ಕೋಪ, ಆ ಕ್ರೋಧ, ಆ ದ್ವೇಷ, ಆ ಕಹಿ, ಆ ಅಸೂಯೆ, ಆ ಪಾಪದ ಇಚ್ಛೆ, ಶರೀರದ ಇಚ್ಛೆ, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಅದನ್ನು ಇಟ್ಕೊಂಡಿದ್ದೀರಾ? ಇದೀರಾ? ನೂತನ ಮನಸ್ಸನ್ನು ಹೊಂದಿಕೊಂಡು ದೇವರ ಚಿತ್ತ, ಲೋಕದಾಗೆ ನಡೀಬೇಡ. ದೇವರ ಚಿತ್ತ ನೀನು ನಾನು ಪರಿಶುದ್ಧನಾಗಿರ್ಬೇಕಂತ ಹೇಳಿ 1 ಥೆಸಲೋನಿಯ 4:3 ವಾಕ್ಯವನ್ನು ಓದುವಾಗ
ದೇವರ ಚಿತ್ತವೇನೆಂದರೆ ನೀವು ಶುದ್ಧರಾಗಿ ಇರಬೇಕೆಂಬುದೇ.
ದೇವರ ಚಿತ್ತವೇನಂತ ಹೇಳಿದ್ರೆ ನೀವು ಪರಿಶುದ್ಧರಾಗಿರಬೇಕೆಂಬುದೇ. ನಾವು ಪರಲೋಕದವರು. ಬಾಲಾಕ ಮತ್ತೆ ಬಿಲೆಯಾಮ ಅಂತ ಇಬ್ಬರಿದ್ರು. ಬಾಲಾಕ ಒಬ್ಬ ಅರಸ, ಆ ಬಿಲೆಯಾಮ ಅಂತಕ್ಕಂಥವನು ಪ್ರವಾದಿ. ದೇವರು ಒಂದ್ಸತಿ ಹೇಳಿದ್ರು, ಬಾಲಾಕ ಇವನ್ನ ಕರೆದಿದ್ದ, ಜನಗಳನ್ನ ಬಿಟ್ಟು ಕರೆಸ್ದ. ಆವಾಗ ದೇವರು ಇವನಿಗೆ ಹೇಳಿದ್ರು, ದರ್ಶನದಲ್ಲಿ ಹೇಳಿದ್ರು, ನೀನು ಅವನ ಜೊತೆ ಹೋಗ್ಬಾರ್ದು ಅಂತ ಹೇಳಿ. ಇವನ್ ಕೇಳ್ಕೊಂಡ. ಆದ್ರೆ ಈ ಅರಸ ಸುಮ್ಮನೆ ಇರಲಿಲ್ಲ, ಜನ ಬಿಡ್ತಾನೆ ಇದ್ದ, ಓ ಕರ್ಕಂಬ ಕರ್ಕಂಬ ಅಂತೇಳಿ. ದೇವ್ರು ಮೊದಲೇ ಹೇಳಿದ್ರು ಹೋಗ್ಬೇಡ. ಮತ್ತೆ ಜನ ಬಂದ್ಕೊಂಡು ಮತ್ತೆ ದೇವ್ರ ಹತ್ರ, ದೇವ್ರು ಮೊದಲೇ ಹೇಳ್ಬಿಟ್ರು ನೋ ಹೋಗ್ಬಾರ್ದು ಅಂತೇಳಿ. ಮತ್ತೆ ಜನ ಬಂದು ಕರಿತಾ ಇದ್ದಾರೆ, ಕರಿತಾ ಇದ್ದಾರೆ. ಅಪ್ಪ ಅಮ್ಮ ಒಂದ್ಸತಿ, ಅಪ್ಪ ನಾನು ಈ ಹುಡುಗನ ಮದುವೆ ಆಗಲ್ಲ. ಅಪ್ಪ ಹೇಳ್ತಾರೆ ಬೇಡ. ಅಮ್ಮ ನಾನು ಈ ಹುಡುಗಿನ ಮದುವೆ ಆಗಲ್ಲ, ಬೇಡ. ಒಂದ್ಸತಿ ಹೇಳಿದ್ಮೇಲೆ ಕೇಳಿಲ್ಲ, ಅಮ್ಮ ನನ್ನ ಮನಸ್ಸೆಲ್ಲ ಬಿಟ್ಬಿಟ್ಟಿದ್ದೀನಿ, ನಾನೆಲ್ಲ ಕೊಟ್ಬಿಟ್ಟಿದ್ದೀನಿ, ನಾನು ಆಗ್ತೀನಿ ಆಗ್ತೀನಮ್ಮ, ಹಂಗಮ್ಮ ಹಿಂಗಮ್ಮ, ಹೋಗಿ ಸಾಯಲ್ಲೇ ಹೋಗ.
ಕರೆಕ್ಟಾ? ಒಂದು ಹಲ್ಲೆಲೂಯಾ. ಇಲ್ಲೇ ಬಿಲೆಯಾಮನಿಗೆ ಹೇಳಿದ್ರು ಹೋಗ್ಬೇಡ ಅಂತೇಳಿ. ಆ ಜನ ಬಂದ್ರಲ್ಲ, ಬಂದು ಮತ್ತೆ ಕೇಳೋದು, ಅಪ್ಪ ಹೋಗ್ಲಾ, ಅಪ್ಪ ಹೋಗ್ಲಾ, ಅಪ್ಪ ಹೋಗ್ಲಾ, ಹೋಗ. ಫಸ್ಟೇ ತಿಳ್ಕೊಳ್ಳಿ, ಫಸ್ಟ್ ಬೇಡ ಅಂದ್ರಲ್ಲ, ಅದಕ್ಕೆ ವಿಧೇಯರಾಗದೆ ಸರಿ. ಈಗ ದೇವ್ರು ಏನಂದ್ರು? ಹೋಗ ಅಂದ್ರು. ಕತ್ತೆ ಸಿದ್ಧ ಮಾಡ್ದ, ಕುತ್ಕೊಂಡ. ಹೈ, ಕತ್ತೆ ಗಾಡಿ ಹತ್ತಿ ಬಂದ ನೋಡವ್ವ. ದೇವ್ರ ಹಾಕೊಂಡು ನೀನು ಹೋಗ್ತಾ ಇದೀಯನಾ, ನಾನು ಹೇಳಿದ್ರ ಮೇಲೆ ತಲೆ ಕೆಡ್ಸ್ಕೊಂಡು ಹೋಗ್ತಾ ಇದೀಯ, ತಲೆ ಕೆಡ್ಸ್ಕೊಂಡು ಕುಂತಿದೀಯ ನೀನು. ಬೇಡ ಅಂದ್ರೆ ಊಟ ಬಿಟ್ಟು ನೀರು ಬಿಟ್ಟು ಇದು ಬಿಟ್ಟು ಹಠವಾದಿ, ಏ ನಡಿಯೋ ದಾರಿಲಿ ವಿಚಾರಿಸ್ತೀನಿ. ಗಾಡಿ ತೆಗ್ದ, ಸ್ಟಾರ್ಟ್ ಮಾಡ್ದ. ಈಗೆಲ್ಲ ಬೈಕು, ಆಗಲ್ಲ ಕತ್ತೆ ಕುದುರೆ. ಆಗಿದ್ದದ್ದು ಕತ್ತೆ, ಈಗಿರೋದೆಲ್ಲ ಬೈಕು. ಸ್ಟಾರ್ಟ್ ಮಾಡಾಯ್ತು. ಯಾವುದು ಕತ್ತೆ ಸ್ಟಾರ್ಟ್ ಮಾಡ್ದ, ಬಂದ ಗುಡ್ಡು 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 ಬಂದ ಬಂದ ಬಂದ. ಇನ್ನು ಹತ್ರ ಬಂದಾಗ ಅಲ್ಲಿ ಸ್ವಲ್ಪ ದಾರಿ ಇಕ್ಕಟ್ಟಾಯ್ತು. ದೇವರೇ ನಡೆಸಿದ್ದು ಕತ್ತೆನ. ಅಲ್ಲಿಗೆ ಹೋದ್ಮೇಲೆ ಕತ್ತೆ ಕೂತ್ಕೊಂಡ್ಬಿಡ್ತು, ಬಿದ್ಕೊಂಡ್ಬಿಡ್ತು. ಇವನು ಚಾಟಿ ಇತ್ತಲ್ಲ, ಕತ್ತೆ, ಹಲ್ಲೆಲೂಯಾ, ಬಿಟ ಬಿಡ ಕತ್ತೆ. ಯಾಕಂದ್ರೆ ಕತ್ತೆ ಮುಂದುಗಡೆ ಪರಲೋಕ ದೇವ್ರು ಬಂದು ನಿಂತಿದ್ರು. ದೇವದೂತರು. ಕತ್ತೆಗೆ ದೇವದೂತರು ಕಾಣ್ತಾ ಇದೆ, ಇವನಿಗೆ ಕಣ್ಣು ತೆರೆದಿಲ್ಲ, ಇವನಿಗೆ ಕಾಣ್ತಾ ಇಲ್ಲ. ಅರ್ಥ ಆಯ್ತಾ? ಬಿಟ್ಟ, ಹಲ್ಲೆಲೂಯಾ. ಬಿಟ್ಟ ಬಿಡ್ತಿರ್ಬೇಕಾದ್ರೆ ಒಂದು ಶಬ್ದ ಬಂತು, ಯಾಕಣ್ಣ ಯಜಮಾನ ನನಗೆ ನೀನು ಹೊಡಿತೀಯಾ? ಇವನ್ ಮೇಲ್ ನೋಡ್ತಾ ದೇವ್ರು ಮಾತಾಡಿದ್ರಂತಲ್ಲ, ದೇವ್ರು ಮಾತಾಡ್ದಲ್ಲ, ಕತ್ತೆ ಮಾತಾಡಿದ್ದು. ಕೆಲವೊಂದು ಸಮಯದಲ್ಲಿ ದೇವರು ಚಿತ್ತ ಮೀರಿ ಹೋಗ್ಬೇಕಾರೆ ನಾಯಿ ಕೂಡ ಬೊಗಳತ್ತೆ. ಕೆಲವೊಬ್ಬರಿಗೆ ದೇವರು ಒಳ್ಳೆ ರೀತಿ ಹೇಳಿದ್ರೆ ಕೊಡಲ್ಲ, ಕೆಲವೊಬ್ಬರಿಗೆ ಕತ್ತೆ ನಾಯಿ ಇವೆಲ್ಲ ಹೇಳಿದ್ರೇನೆ ಬುದ್ಧಿ ಬರೋದು. ಕರಗಳನ್ನು ತಟ್ಟಿ ಅರ್ಥ ಆಗ್ತಾ ಇದ? ಹಲ್ಲೆಲೂಯಾ. ಹಾಗಾಗಿ ನಮ್ಮ ಜೀವನದಲ್ಲೂ ಕೂಡ ದೇವರು ಪಾಠ ಕಲಿಸಲಿಕ್ಕೆ ಕೆಲವೊಂದು ಸಮಯ ಡ್ಯಾಶ್ ಡ್ಯಾಶ್ ಕತ್ತೆಗಳನ್ನು ಉಪಯೋಗಿಸ್ತಾರೆ. ಆ ಟೈಮಿಗೆ ಆ ಕತ್ತೆ ಯಾವುದು ಕುದುರೆ ಯಾವುದು ಗೊತ್ತಾಗಲ್ಲ. ಬುದ್ಧಿ ಇರೋನು, ಗ್ರಹಿಕೆ ಉಳ್ಳವನು ಅದನ್ನು ಅರ್ಥ ಮಾಡ್ಕೊಳ್ತಾನೆ. ನಾವೆಲ್ಲ ಹೋಗ್ತಾ ಇರ್ತೀವಿ, ಒಂದು ಸಮಯ ಗಾಡಿಗಳು ಕೈ ಕೊಟ್ಟಿರತ್ತೆ, ಹೊಸ ಗಾಡಿ ಸ್ಟಾರ್ಟೇ ಆಗಲ್ಲ, 10 ನಿಮಿಷ ಆದ್ಮೇಲೆ ನೋಡಿ ಸ್ಟಾರ್ಟ್ ಆಗ್ಬಿಡ್ತವೆ. ಅದರ ಅರ್ಥ ದೇವರು ನಿನ್ನ ಪ್ರೀತಿಸ್ತಾ ಇದ್ದಾರೆ, ನಿನ್ನನ್ನು ದೇವರು ಕೇಡಿನಿಂದ ತಪ್ಪಿಸಿ ಆತನ ಚಿತ್ತದಲ್ಲಿ ನಡೆಯುವಂತೆ ದೇವರು ನಿನಗೆ ಹೇಳ್ತಾ ಇದ್ದಾರೆ.
ಅರ್ಥ ಮಾಡ್ಕೊಂಡಿದ್ದೀರಾ? ಎಷ್ಟು ಜನ ಅರ್ಥ ಮಾಡ್ಕೊಂಡಿದ್ದೀರಾ? ಹಲ್ಲೆಲೂಯಾ, ಆಮೆನ್. ಹಾಗಾಗಿ ದೇವರ ಚಿತ್ತ ಏನಿದೆ ಅದರಲ್ಲೇ ನಾವು ಹೋಗ್ಬೇಕು. ಹಾಗೆ ಇಲ್ಲಿ ದೇವರು ಹೇಳ್ತಿದ್ದಾರೆ, ನೀವು ಪರಿಶುದ್ಧರಾಗಿರಿ. ನೀವು ಪರಿಶುದ್ಧರಾಗಿದ್ದೀರಾ? ದೇವರ ಚಿತ್ತಂ ಚಿತ್ತಂ ಚಿತ್ತಂ, ದೇವರ ಚಿತ್ತ. ಹಲ್ಲೆಲೂಯಾ. ನಮ್ಮ ಜೀವನದಿಂದ ಘಟನೆಗಳು ನಡೀತದೆ, ಅಲ್ಲಿ ನಾವು ಗ್ರಹಿಕೆಯಿಂದ ದೇವರ ಚಿತ್ತಕ್ಕೆ ನಮ್ಮನ್ನು ಅರ್ಪಣೆ ಮಾಡಬೇಕು. ಲೋಕದ ಹಾಗೆ ನಡೆಯದೆ ನೀವು ಪರಿಶುದ್ಧರಾಗಿದ್ದೀರಾ, ರಕ್ಷಣೆ ಹೊಂದಿದ್ದೀರಾ, ನಿಮ್ಮ ಜೀವನ ಪರಿಶುದ್ಧ ಇದೆಯಾ, ದೇವರಿಗೆ ವಿರುದ್ಧವಾದ ಎಲ್ಲ ಕಾರ್ಯವನ್ನು ಬಿಟ್ಟಿದ್ದೀರಾ? ಹಲ್ಲೆಲೂಯಾ. ನಿಮ್ಮ ಕಣ್ಣು, ನಿಮ್ಮ ನಡೆ, ನಿಮ್ಮ ನುಡಿ, ನಿಮ್ಮ ಮಾತು, ನಿಮ್ಮ ಶೈಲಿ, ನಿಮ್ಮ ಭಾವನೆ, ನಿಮ್ಮ ಅಂತರಂಗ ದೇವರಿಗೆ ಪ್ರಿಯವಾಗಿದೆಯಾ? ಕಲರ್ ಬಳ್ಕೊಳ್ಳೋದಲ್ಲ, ಅಂದರೆ ವೇಷ ಅಲ್ಲ, ದೇವರಿಗೆ ಪ್ರಿಯರಾಗಬೇಕು. ದೇವರು ಹೇಳ್ತಾ ಇದ್ದಾರೆ, ದೇವರು ನಮ್ಮನ್ನು ಕರೆದಿರೋದು ಯಾಕೆ? ಪರಿಶುದ್ಧರಾಗಿ. ಪರಿಶುದ್ಧತೆ ಇಲ್ಲದೆ ಯಾರು ಆ ಸರ್ವಶಕ್ತ ದೇವರನ್ನು ದರ್ಶಿಸಲಿಕ್ಕೆ ಆಗಲ್ಲ, ಪರಲೋಕಕ್ಕೆ ಹೋಗ್ಲಿಕ್ಕೆ ಆಗಲ್ಲ. ಅದಕ್ಕೆ ದೇವರು ಹೇಳ್ತಾರೆ, ದೇವರ ಚಿತ್ತ ಏನೆಂಬುದನ್ನು ತಿಳ್ಕೊಳ್ರಿ ಮೊದಲು. ಈ ದೇವರ ಚಿತ್ತದಲ್ಲಿ ನಡೀರಿ, ದೇವರು ನಮ್ಮನ್ನು ಆಶೀರ್ವದಿಸ್ತಾರೆ. ಸಪೋಸ್ ನೀವು ದೇವರ ಚಿತ್ತದಲ್ಲಿ ನಡೆದಿಲ್ಲ ಅಂತ ಹೇಳಿದ್ರೆ ದೇವರ ದಂಡನೆಗೆ ನೀವು ಗುರಿ ಆಗ್ತೀರಾ. ಇಬ್ರಿಯ 13:21 ನಾ ದೇವರ ವಾಕ್ಯವನ್ನು ಓದೋಣ. ಹಲ್ಲೆಲೂಯಾ, ಆಮೆನ್.
ಶಾಂತಿದಾಯಕನಾದ ದೇವರು ನೀವು ತನ್ನ ಚಿತ್ತವನ್ನು ನೆರವೇರಿಸುವ ಹಾಗೆ ಸಕಲ ಸತ್ಕಾರ್ಯಗಳಿಗೆ ಬೇಕಾದ ಅನುಕೂಲತೆಯನ್ನು ನಿಮಗೆ ಅನುಗ್ರಹಿಸಲಿ.
ಸಕಲ ಅನುಕೂಲಗಳು ನೀವು ಮಾಡ್ತಾ ದೇವರ ಚಿತ್ತವನ್ನು ಮಾಡ್ತಾ ಇರಿ, ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ. ದೇವರ ವಾಕ್ಯ ಹೇಳ್ತದೆ, ದೇವರ ಚಿತ್ತದ ಪ್ರಕಾರ ನಡಿ, ಲೋಕದ ಪ್ರಕಾರ ನಡಿಬೇಡಿ. ಹಲ್ಲೆಲೂಯಾ. ಎಷ್ಟೋ ಹುಡುಗರು ನೋಡಿ, ಅವ್ರ ಸ್ಟೈಲೆಲ್ಲ ಹೆಂಗಿರ್ತದೆ, ಲೋಕದ ಸ್ಟೈಲು, ಲೋಕದ ಮಾತು, ಲೋಕದ ಭಾವನೆ, ಆ ಕೆಟ್ಟ ಮಾತುಗಳು, ಕುಟುಂಬದಲ್ಲಿ ಪ್ರೀತಿ ಇಲ್ಲ, ತಂದೆ ತಾಯಿಯಲ್ಲಿ ಪ್ರೀತಿ ಇಲ್ಲ. ಹಲ್ಲೆಲೂಯಾ, ಆಮೆನ್. ಲೋಕ ಥರ ಬಾಳ್ತಾರೆ. ಹಲ್ಲೆಲೂಯಾ. ಅದು ದೇವರಿಗೆ ಮೆಚ್ಚುಗೆ ಅಲ್ಲ. ಹಲ್ಲೆಲೂಯಾ. ಅವ್ರಿಗೂ ನಮಗೊಂದು ವ್ಯತ್ಯಾಸ ಇದೆ. ಪವಿತ್ರಾತ್ಮ ನಿಮ್ಮ ಮೇಲೆ ಬರುವಾಗ ನೀವು ಅಭಿಷೇಕವನ್ನು ಹೊಂದಿ ನಿನ್ನ ಗ್ರಾಮ, ನಿನ್ನ ಬೀದಿ, ಮನೆಯಲ್ಲಿ ನನಗೆ ಸಾಕ್ಷಿಯಾಗಿರಿ. ಇದು ದೇವರ ಚಿತ್ತ. ನೀವು ಸಾಕ್ಷಿಯಾಗಿದ್ದೀರಾ? ನಿಮ್ಮ ಅಪ್ಪನಿಗೆ ಸಾಕ್ಷಿನ, ಅಮ್ಮನಿಗೆ ಸಾಕ್ಷಿನ, ಗಂಡನಿಗೆ ಸಾಕ್ಷಿನ, ನಿನ್ನ ಕುಟುಂಬಕ್ಕೆ ಸಾಕ್ಷಿನ, ಸಭೆಗೆ ಸಾಕ್ಷಿನ, ಬೀದಿಯಲ್ಲಿ ಸಾಕ್ಷಿನ, ನೀ ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ಸಾಕ್ಷಿನ, ನಿನ್ನ ಸ್ನೇಹಿತರ ಮಧ್ಯದಲ್ಲಿ ಸಾಕ್ಷಿಯಾಗಿದೆಯಾ? ಪರಿಶುದ್ಧತೆಗೆ ಸಾಕ್ಷಿಯಾಗಿದೆಯಾ? ನಿನ್ನ ವ್ಯವಹಾರದಲ್ಲಿ ಸಾಕ್ಷಿಯಾಗಿದೆಯಾ? ನಿನ್ನ ನಡೆ ನುಡಿ ಭಾವಗಳಲ್ಲಿ ಸಾಕ್ಷಿಯಾಗಿದೆಯಾ? ಸಾಕ್ಷಿ ಇಲ್ಲ ಅಂದ್ರೆ ಅದಕ್ಕೆ ಅವನು ಕೇಳಿದೆ, ನೀವೆಲ್ಲ ಕ್ರೈಸ್ತರ ರೀ? ಅಕ್ರೈಸ್ತರಿಗೆ ಕ್ರೈಸ್ತರು ಏನೆಂಬುದು ಗೊತ್ತು, ಅದಕ್ಕಿಂತ ಪ್ರಶ್ನೆ ಹಾಕೋದವರು. ಕ್ರೈಸ್ತರಂದ್ರೆ ಅವ್ರನ್ನ ಕಟ್ಟು ನಿಟ್ಟು, ಅವರು ಡ್ಯೂ ಮಾಡಲ್ಲ, ಕರೆಕ್ಟಿಗೆ ಕಟ್ತಾರೆ. ಅವ್ರಿಗೆ ಕ್ರೈಸ್ತರಿರೋ ಜಾಗದಲ್ಲಿ ಪೊಲೀಸರೇ ಬೇಡ. ಯಾವುದೇ ಕಾರ್ಯಕ್ರಮಗಳು ನೋಡ್ರಿ, ಎಲ್ಲಿ ಹೆಚ್ಚಾಗಿ ಪೊಲೀಸರು ಬೇಕು? ಕ್ರೈಸ್ತರಿಗೆ ಬೇಡ, ವಿಶ್ವಾಸಿಗಳಿಗೆ ಬೇಡವೇ ಬೇಡ. ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ.
ನಾವು ಹಾಗಿರ್ಬೇಕು ದೇವರ ಚಿತ್ತದಲ್ಲಿ. ಹಾಗಾದರೆ ಸಾಕ್ಷಿ ಇದೀವ ನಾವು? ದೇವರ ನಾಮದ ಪರಿಮಳ ಬೀರ್ತಾ ಇದೆಯಾ ನಿಮ್ಮ ಮನೆಯಲ್ಲಿ, ನಿಮ್ಮ ಕುಟುಂಬದಲ್ಲಿ, ಬೀದಿಗಳಲ್ಲಿ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ? ದೇವರ ನಾಮದ ಆ ಪರಿಮಳ, ಆ ಸುಗಂಧ ತೈಲ್ಯ, ಸುಗಂಧ ತೈಲ್ಯ ಬೀರ್ತಾ ಇದೆಯಾ ಅಥವಾ ದುರ್ನಾತ ಬೀರ್ತಾ ಇದೆಯಾ? ಕನ್ನಡ ಅರ್ಥ ಆಯ್ತಾ? ಕರಗೊತ್ತಿದೆ. ಹಾಗಾಗಿ ದೇವರ ಚಿತ್ತ ನೀವು ಪರಿಶುದ್ಧರಾಗಿರ್ಬೇಕೆಂಬುದಾಗಿ. ಲೋಕವನ್ನು ಅನುಸರಿಸಿ ನಡೆಯದೆ ದೇವರ ಚಿತ್ತವೆಂಬುದರೆ ಲೋಕವನ್ನು ಅನುಸರಿಸಿ ನಡೆಯದೆ, ಇಹಲೋಕದ ನಡವಳಿಕೆ ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕದ ಭಾವದರಾಗಿ. ಹೀಗಾದರೆ ದೇವರ ಚಿತ್ತ ಅನುಸಾರವಾದುದು ಅಂದರೆ ಉತ್ತಮವಾದುದು, ಮೆಚ್ಚುಗೆಯಾದದ್ದು, ದೋಷವಿಲ್ಲದ್ದು ಯಾವುದೆಂದು ವಿವೇಚಿಸಿ ತಿಳಿದುಕೊಳ್ಳ್ರಿ. ತಿಳ್ಕೊಳ್ಳಿ. ಮೊಬೈಲ್ ಆಪರೇಟ್ ಮಾಡೋದು ಮಾತ್ರ ಚೆನ್ನಾಗಿ ತಿಳ್ಕೊಂಡಿದ್ದೆ. ಹೆಂಗೆ ಫೇಸ್ಬುಕ್ಕಿಗೆ ಫೋಟೋ ಹಾಕೋದು. ಕೆಲವು ಹುಡುಗರು ಮದುವೆನೇ ಆಗಿರಲ್ಲ. ಈ ಕಣ್ಣು ಹೊಡೆದಿದ್ದನ್ನು ಯಾವನ ಕಣ್ಣು ಹೊಡ್ಕೊಂಡು ನೀನು ಹುಡ್ಕೊಂಡ್ ಬರ್ಬೇಕೇನು ಮನೆಗೆ? ಮೊದಲದು ಡಿಲೀಟ್ ಮಾಡಾಕು. ಹಲ್ಲೆಲೂಯಾ. ನಾವು ಹೇಗಿರಬೇಕು? ದೇವರಿಗೆ ಮಹಿಮೆಯಾಗಿ, ದೇವರಿಗೆ ಭಯಭಕ್ತಿಯಲ್ಲಿ ಪರಿಶುದ್ಧರಾಗಿ ನಾವು ಜೀವಿಸಬೇಕು. ಅದಕ್ಕೆ ಇಹದ ನಡವಳಿಕೆ ನಮಗೆ ಬೇಡ. ನೋಹನ ಕಾಲದಲ್ಲಿ ಎಷ್ಟೋ ಜನರು ಕುಡೀತಾ, ತಿಂತಾ, ಮೋಸ ಮಾಡ್ತಾ ತಿಂತಾ, ಆದರೆ ನೋಹ ಮಾತ್ರ ದೇವರ ಚಿತ್ತದಲ್ಲಿ ಪರಿಶುದ್ಧವಾಗಿದ್ದ, ದೇವರು ಕಾಪಾಡಿದ್ರು. ಜೋಸೆಫ್ ದೇವರ ಚಿತ್ತದಲ್ಲಿದ್ದ, ಅವನಿಗೆ ವಿರುದ್ಧವಾಗಿ ಬಂದಂತ ಯಾವುದೇ ಆಯುಧವು ಜಯಿಸಲಿಲ್ಲ. ನಾವು ಹೇಗಿದ್ದೇವೆ? ನೀವೇ ಹೇಗಿದ್ದೀರಾ? ಶದ್ರಕ್, ಮೇಷ, ಅಬೇದ್ನೆಗೋ ಪರಿಶುದ್ಧರಾಗಿದ್ರು. ನಾವು ಅದು ಮುಟ್ಟೋದಿಲ್ಲ, ನಮಗದು ಬೇಡ, ನಮಗೆ ತಿನ್ನೋದಿಲ್ಲ, ನಮಗೆ ಆ ಜೀವನ, ಆ ಶೈಲಿ, ಆ ಮಾತು ಯಾವುದು ನಮಗೆ ಬೇಡ. ನಾವು ದೇವರಿಗೆ ಪ್ರಿಯರಾಗಿ ನಾವು ಇರ್ತೇವೆ ಸಾಕು ಅಂತ ಹೇಳಿದ್ರು. ದೇವರಿಗೆ ಮೆಚ್ಚುಗೆಯಾಗಿ ಬಾಳ್ತಕ್ಕಂಥದನ್ನ ಕಲ್ತ್ಕೊಳ್ರಿ. ದೇವರು ನಮ್ಮನ್ನು ಮೆಚ್ಚಬೇಕು. ಯಾರು ಮೆಚ್ಚುತ್ತಾರೆ? ದೇವರ ವಾಕ್ಯ ನಮ್ಮ ಕರದಲ್ಲಿದೆ. ವಾಕ್ಯವನ್ನು ಓದ್ರಿ. ನಾವು ಹೋಗ್ತಕ್ಕಂಥ ಹಾದಿ ಸರಿಯಾಗಿದೆಯಾ, ವಾಕ್ಯ ಅನುಸಾರವಾಗಿದೆಯಾ, ನಿಮ್ಮನ್ನೇ ನೀವೇ ಚೆಕ್ ಮಾಡ್ಕೊಳ್ಳಿ. ಎಲ್ಲಿ ದೇವರ ಚಿತ್ತ ಹುಡುಕೋದು? ವಾಕ್ಯದಲ್ಲಿ. ವಾಕ್ಯ ಎಂಬ ಈ ದರ್ಪಣದ ಮುಂದೆ, ಈ ಕನ್ನಡಿಯ ಮುಂದೆ, ಈ ದರ್ಪಣದ ಮುಂದೆ ಧರ್ಮಶಾಸ್ತ್ರದೊಂದಿಗೆ ಬನ್ರಿ. ಆ ಮಾರ್ಗದಲ್ಲಿ ನಡೆಯಿರಿ. ನನ್ನನ್ನು ಘನಪಡಿಸುವರನ್ನ ನಾನು ಘನಪಡಿಸ್ತೇನೆ, ನನ್ನನ್ನು ಮಾನಿಸುವನನ್ನ ನಾನು ಮಾನಿಸ್ತೇನೆ. ನಮ್ಮಿಂದ ನಮ್ಮ ಕುಟುಂಬದಲ್ಲಿ, ನಾವು ಕೆಲಸ ಮಾಡಿದ ಜಾಗದಲ್ಲಿ, ನಮ್ಮ ಫ್ರೆಂಡ್ಸ್ ಮಧ್ಯ, ಪ್ರತಿಯೊಂದು ಜಾಗದಲ್ಲಿ ದೇವರಿಗೆ ಮಹಿಮೆ ಆಗ್ತಾ ಇದೆಯಾ?
ಹಲ್ಲೆಲೂಯಾ. ಆಗ ದೇವರ ಚಿತ್ತ ನೆರವೇರಿಸೋಣ, ದೇವರ ಆಶೀರ್ವಾದಿಸ್ತಾರೆ. ದೇವರ ಚಿತ್ತದಲ್ಲಿ ಇರಿ, ದೇವರ ಚಿತ್ತದ ಪ್ರಕಾರ ಮದುವೆ ಆಗ್ರಿ, ದೇವರ ಚಿತ್ತದ ಪ್ರಕಾರ ಕೆಲಸ ಮಾಡ್ರಿ. ನೀವು ಎಂದೆಂದಿಗೂ ಇರ್ತೀರಾ, ನೀವು ಬಿದ್ದೋಗೋದಿಲ್ಲ, ನಿಮ್ ಕೆಲಸ ಬಿದ್ದೋಗಲ್ಲ, ನಿಮ್ ಸಮಾಧಾನ ಬಿದ್ದೋಗಲ್ಲ. ಹಲ್ಲೆಲೂಯಾ. ನಿಮ್ ಸಂತೋಷಕ್ಕೆ ಯಾರು ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ದೇವರ ಚಿತ್ತದಲ್ಲೇ ಇರಿ, ದೇವರ ವಾಕ್ಯವನ್ನು ಅನುಸರಿಸಿ, ದೇವರ ವಾಕ್ಯದಲ್ಲಿ ನಡೆಯಿರಿ. ಪಕ್ಕದಲ್ಲಿ ಹೇಳಿ, ದೇವರ ವಾಕ್ಯದಲ್ಲಿ ನಡೆಯಿರಿ. ಹಲ್ಲೆಲೂಯಾ. ಆರಾಧನೆ ಮಾತ್ರ ಮಾಡ್ಬಿಡ್ತೀವಿ. ಭಾನುವಾರ ಆದರೆ ಚರ್ಚಿಗೆ ಬಂದು ದೇವರನ್ನ ಆರಾಧನೆ ಮಾಡಬೇಕು. ಮನೆಯಲ್ಲಿ ಪ್ರತಿದಿನ ದೇವರಿಗೆ ಸ್ತೋತ್ರ ಹೇಳಬೇಕು. ನಾವು ಹೇಗಿದ್ದೇವೆ? ದಾವೀದನು ದೇವರಿಗೆ ಪ್ರಿಯನಾದವನು, ದೇವರ ಚಿತ್ತವನ್ನ ನೆರವೇರಿಸ್ತಕ್ಕಂಥವನು ಯಾರಂತ ಹೇಳಿದ್ರೆ ದಾವೀದ. ಅಪೊಸ್ತಲರ ಕೃತ್ಯಗಳು 13:21-22 ಇರ್ಬೇಕು ಕನ್ನಡದಲ್ಲಿ, ಓದಪ್ಪ.
ಆಮೇಲೆ ದೇವರು ಅವನನ್ನು ತೆಗೆದುಹಾಕಿ,
ಆಮೇಲೆ ದೇವರು ಯಾರನ್ನ ತೆಗೆದಾಕಿ? ಸೌಲನನ್ನ ತೆಗೆದಾಕಿದ್ದು. ತೆಗೆದು ಹಾಕಿ ದಾವೀದನನ್ನು
ದಾವೀದನನ್ನು ಅವರ ಮೇಲೆ ಅರಸನನ್ನಾಗಿ ಮಾಡಿ,
ಅವರ ಮೇಲೆ ಅರಸನನ್ನಾಗಿ ಮಾಡಿ,
ಇಷಯನ ಮಗನಾದ ದಾವೀದನು ನನಗೆ ಸಿಕ್ಕಿದನು, ಅವನು ನನಗೆ ಒಪ್ಪುವ ಮನುಷ್ಯನು,
ಈಶಾಯನ ಮಗನಾದ ದಾವೀದನು ನನಗೆ ಸಿಕ್ಕಿದನು, ಅವನು ನನಗೆ ಒಪ್ಪುವ ಮನುಷ್ಯನು,
ಅವನು ನನ್ನ ಇಷ್ಟವನ್ನೆಲ್ಲ ನೆರವೇರಿಸುವನು
ಅವನು ನನ್ನ ಚಿತ್ತವನ್ನ, ಇಷ್ಟವನ್ನ, ಆಸೆಯನ್ನ ನೆರವೇರಿಸುವನು
ಎಂಬುದಾಗಿ ಅವನ ವಿಷಯದಲ್ಲಿ ಸಾಕ್ಷಿ ಹೇಳಿದನು.
ಯಾರು ಸಾಕ್ಷಿ ಹೇಳಿದ್ದು? ದೇವರು. ಇವತ್ತು ನಮ್ಮ ಕುರಿತು, ನಿಮ್ಮ ಕುರಿತು ದೇವರ ಮೇಲೆ ಇವನು ನನ್ನ ಚಿತ್ತದ ಪ್ರಕಾರ ನಡೀತಾನೆ, ನನ್ನ ಚಿತ್ತ ಇವನು ನೆರವೇರಿಸ್ತಾನೆ ಅಂತಕ್ಕಂಥ ಒಂದು ನಂಬಿಕೆ ದೇವರಿಗೆ ನಮ್ಮ ಮೇಲಿದೆಯಾ? ನಿಮ್ಮಪ್ಪ ನಿನ್ ಮೇಲೆ ಒಂದು ಕನಸಿಟ್ಟಿದ್ದಾರೆ, ನನ್ನ ಮಗ ಓದ್ ಬಂದೇ ಬರ್ತಾನೆ, ನನ್ನ ಕನಸಿಗೆ ಭಂಗ ಇಲ್ಲ, ನನ್ನ ಮಗಳು ನನ್ನ ಮರ್ಯಾದೆ ಕಾಪಾಡ್ತಾಳೆ, ನನ್ನ ಕುಟುಂಬದ ನನ್ನ ಮರ್ಯಾದೆ ಕಾಪಾಡ್ತಕ್ಕಂಥ ಮಗಳು. ಅದೇ ರೀತಿ ದೇವರು ನಮ್ಮ ಮೇಲೆ ಒಂದು ಆಸೆ ಇಟ್ಟಿದ್ದಾರೆ, ಇವರು ನನ್ನ ಚಿತ್ತವನ್ನ ನೆರವೇರಿಸ್ತಾರೆ, ಇವನು ನನ್ನ ಚಿತ್ತವನ್ನು ನೆರವೇರಿಸ್ತಾರೆ, ಇವನು ಪರಿಶುದ್ಧವಾಗಿರ್ತಾನೆ, ಇವನು ವಿಧೇಯನಾಗ್ತಾನೆ. ನೀವು ಹಲ್ಲೆಲೂಯಾ. ದಾವೀದ, ಸೌಲ ಅವನು ಕೂಡ ಕತ್ತೆ ಹುಡ್ಕೊಂಡು ಹೋದವನೇ. ಯಾರು? ದೇವರು ಅವನನ್ನು ಕರೆದು ಅವನ ಅಭಿಷೇಕ ಮಾಡಿ ಇಸ್ರಾಯೇಲಲ್ಲಿ ಮೊದಲ ಅರಸನಾಗಿ ಅವನ ಮಾಡಿದ್ರು. ಇಸ್ರಾಯೇಲ್ ವಂಶದಲ್ಲಿ ಮೊದಲ ಅರಸ ಯಾರಂತ ಹೇಳಿದ್ರೆ ಸೌಲ. ಏನೂ ಇಲ್ಲ, ಕತ್ತೆ ಹುಡ್ಕೊಂಡು ಬಂದವನು.
ಆ ಕತ್ತೆ ಹುಡ್ಕೊಂಡ್ ಬಂದವನು ಕರೆದು ಅಭಿಷೇಕ ಮಾಡಿದ್ರು. ಬರ್ತಾ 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 ಜನಬಲ, ಹಾಳು, ಅಂದ ಚಂದ, ತೋಳ್ಬಲ, ಆಸ್ತಿ, ಮನೆ, ಕಾರು, ಸ್ಟೇಜು, ಲೆವೆಲು ಎಲ್ಲ ಚೇಂಜ್ ಆಯ್ತು. ಚೇಂಜ್ ಆಗ್ತಾ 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 ದೇವರ ಚಿತ್ತದಿಂದ ದೂರ ಸರಿದು ಬಿಟ್ಟ. ಒಂದು ಹಲ್ಲೆಲೂಯ. ನೋಡು, ಆರಂಭದಲ್ಲಿ ಹೇಂತ ಭಕ್ತಿ, ಆರಂಭದಲ್ಲಿ ಇದ್ದಂತಹ ವಿಧೇಯತ್ವ, ಆರಂಭದಲ್ಲಿ ದೇವರ ಚಿತ್ತದಲ್ಲೇ ಇದ್ದ. ನಾವು ಹೇಗಿದ್ದೇವೆ? ನಾವು ದಿನಗಳು ಹಾಕ್ತಾ ಬೆಳೀತಾ ಬೆಳೀತಾ ನಮ್ಮ ನಡೆ ಹೇಗಿದೆ? ಆರಂಭದಲ್ಲಿ ದೇವರ ಹತ್ರ ಪ್ರಾರ್ಥನೆ ಕೇಳ್ತೀವಿ, ಸ್ವಾಮಿ ಇದನ್ನ ಈ ಕೆಲಸಕ್ಕೆ ಹೋಗ್ಲಾ, ಇದಕ್ಕೆ ಮಾಡ್ಲಾ, ಸ್ವಲ್ಪ ಹಣ, ಜನ, ಬಲ, ಬುದ್ಧಿ, ಅಂದ, ಸ್ಟೈಲು. ಫಸ್ಟ್ ಎಲ್ಲ ನಡೆಯೋಕೆ ಬರಲ್ಲ, ಹಿಂಗೆ ನಡೀತೀವಿ. ಸ್ವಲ್ಪ ಹಣ, ಸ್ವಲ್ಪ ಚಂದ ಬಂದ್ಮೇಲೆ ಗೊತ್ತು ಗೊತ್ತಾ? ಅರ್ಥ ಆಗ್ತಾ ಇದೆ ನಿಮಗೆ? ಇವನು ದೇವರ ಚಿತ್ತದಲ್ಲಿದ್ದ. ಆಮೇಲೆ ಬೆಳೀತಾ ಬೆಳೀತಾ ದೇವರ ಚಿತ್ತವನ್ನ, ದೇವರ ಉದ್ದೇಶವನ್ನ ಬಿಟ್ಟು ದೂರ ಹೋದ. ದೇವರವನ್ನ ಏನ್ ಮಾಡ್ಬಿಟ್ರು? ತಳ್ಳಿಬಿಟ್ರು. ಅವನ ಸ್ಥಾನದಲ್ಲಿ ದೇವರಿಗೆ ಹೃದಯಕ್ಕೆ ಒಪ್ತಕ್ಕಂಥ ಒಂದು ಮನುಷ್ಯನ ತಂದಿಟ್ರು, ಅವನೇ ದಾವೀದ. ಹಲ್ಲೆಲೂಯಾ. ಅರ್ಥ ಆಗ್ತಾ ಇದೆ ನಿಮಗೆ? ದೇವರ ಮಾತಿಗೆ ಅವಿಧೇಯನಾದ ಸೌಲ್ನನ್ನ ಕೊಲ್ತಕ್ಕಂಥ ಅವಕಾಶ ದಾವೀದನಿಗೆ ಒದಗಿ ಬಂದಿತ್ತು. ಆದರೆ ಇವನು ವಾಕ್ಯಕ್ಕೆ ವಿಧೇಯನಾಗಿ, ದೇವರ ಚಿತ್ತಕ್ಕೆ ವಿಧೇಯನಾಗಿ ಅವನನ್ನ ಹೊಡಿಲಿಲ್ಲ, ಮುಟ್ಲಿಲ್ಲ, ಏನು ಮಾಡಲಿಲ್ಲ. ಇದೇ ದೇವರ ಚಿತ್ತ. ದೇವರ ಚಿತ್ತ ಏನು? ನೀನು ಅಭಿಷೇಕ ಮಾಡಲ್ಪಟ್ಟಂತ ನಿನ್ನ ಸೇವಕರ ವಿರುದ್ಧವಾಗಿ ನೀನು ಬಾಯಿ ಕೈ ಎತ್ತಬೇಡ. ಹೌದಾ? ಅವನು ನೋಡಿ ದೇವರ ಚಿತ್ತ ನೆರವೇರಿಸ್ದ. ಅವನದು ಪಾಡ ಅವನಿಗೆ, ಯಜಮಾನ ಅವರು ದೇವ್ರು ನೋಡ್ಕೊಳ್ತಾರೆ, ನಾವೇನು ಬೈಯೋದು? ಕೈ ತಟ್ಟಿ ದೇವ್ರು ನೋಡ್ಕೊಳ್ತಾರೆ ಅದನ್ನ. ಅವನು ದೇವರ ಚಿತ್ತ ನೆರವೇರಿಸ್ತಾ ಅಷ್ಟೇ ಉನ್ನತಿಗೆ ಬಂದ. ಜೋಸೆಫ್ ಎಷ್ಟೋ ಪಾಡುಗಳ ಮಧ್ಯದಲ್ಲಿ ಪಾಪದಲ್ಲಿ ಇದ್ದಾಗಲೂ ದೇವರ ಚಿತ್ತ ಪರಿಶುದ್ಧವಾಗಿರೋ ತಂದ ಮೇಲಿಟ್ರು ದೇವರು. ಯಾರು ದೇವರ ಚಿತ್ತ ಮಾಡ್ತಾರೆ, ದೇವರ ಚಿತ್ತ ಅವರಿಗೆ ತೆರೆದ ಬಾಗಿಲು. ನಿಮ್ಮ ಆಶೀರ್ವಾದವನ್ನ, ನಿಮ್ಮ ಬಾಗಿಲನ್ನ, ನಿಮ್ಮ ಏಳಿಗೆಯನ್ನ, ನಿಮ್ಮ ಉದ್ಧಾರವನ್ನ, ನಿಮ್ಮ ಉನ್ನತಿಯನ್ನ, ನಿಮ್ಮ ಒಳ್ಳೆಯ ಕಾರ್ಯವನ್ನ, ಹಲ್ಲೆಲೂಯ, ನಿಮ್ಮ ಆಶೀರ್ವಾದವನ್ನ, ಹಲ್ಲೆಲೂಯ, ಆಮೆನ್, ನಿಮ್ಮ ಮಂಗಳ ಕಾರ್ಯವನ್ನ, ನಿಮ್ಮ ಸೌಭಾಗ್ಯವನ್ನ ಯಾವನು ಯಾರು ಯಾವುದು ಈ ಲೋಕದಲ್ಲಿ ಮುಚ್ಚಲಿಕ್ಕೆ ಯಾವರಿಗೆ ಯಾವುದಕ್ಕೆ ತಾಕತ್ತೇ ಇಲ್ಲ. But condition one, be in God's will. ಪಕ್ಕದಲ್ಲಿ ಹೇಳಿ, ದೇವರ ಚಿತ್ತದಲ್ಲಿ ಇರಿ. ದೇವರ ಚಿತ್ತ ಮಾಡಿದ್ರೆ ನಿಮಗೆ ದಾರಿ ಓಪನ್ ಆಗತ್ತೆ. ದೇವರ ಚಿತ್ತ ಇದ್ರೆ ದೇವರು ನಿಮಗೆಲ್ಲ ರಹಸ್ಯಗಳನ್ನ ತಿಳಿಸ್ತಾರೆ. ಹಲ್ಲೆಲೂಯಾ, ಆಮೆನ್. ದೇವರ ಚಿತ್ತದಲ್ಲಿ ಇದ್ರೆ ನಿಮಗೆ ಆಶೀರ್ವಾದದ ಮೇಲೆ ಆಶೀರ್ವಾದ.